ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಬಿಡುಗಡೆಯಾದ ಮನಸ್ಸಿದ್ದರೆ ಮಾರ್ಗ ಚಿತ್ರದಿಂದ ಈ ಜೀವನ ಬೇವು ಬೆಲ್ಲ ಎಂಬ ಹಾಡನ್ನು ಹಾಡುತ್ತಿದ್ದೇನೆ. ಮೂಲ ಗಾಯಕರು ಪಿ ಬಿ ಶ್ರೀನಿವಾಸ್ರವರು. ಈ ಜೀವನ ಬೇವು ಬೆಲ್ಲ ಬಲ್ಲಾತಗೆ ನೋವೇ ಇಲ್ಲ, ಬಾಧೀರರಿಗೆ ಈ ಕಾಲ, ನಿನಗುಂಟು ಜಯ ತೆರೆದ ಹೃದಯ ಬಳಿಗೆಲ್ಲಿ ಭಯ. ಈ ಜೀವನ ಬೇವು ಬೆಲ್ಲ ಬಲ್ಲಾತಗೆ ನೋವೇ ಇಲ್ಲ, ಬಾಧೀರರಿಗೆ ಈ ಕಾಲ, ನಿನಗುಂಟು ಜಯ ತೆರೆದ ಹೃದಯ ಬಳಿಗೆಲ್ಲಿ ಭಯ. ಈ ಜೀವನ ಬೇವು ಬೆಲ್ಲ. ನಿಂತೀಯ ಜೋಕೆ ಹಿಂದೆ ಸಾಗೋಣ ಸಾರಿ ಮುಂದೆ, ಅಲ್ಲೇ ನಿನ್ನ ಸಂತೋಷ ಕಾಯಕವೇ ಕೈಲಾಸ. ನಿಂತೀಯ ಜೋಕೆ ಹಿಂದೆ ಸಾಗೋಣ ಸಾರಿ ಮುಂದೆ, ಅಲ್ಲೇ ನಿನ್ನ ಕೈಲಾಸ ಕಾಯಕವೇ ಕೈಲಾಸ. ಅಳಲೇ ಇರಲಿ ಗೆಲುವೇ ಬರಲಿ, ನಿಜವೇ ಬಾಳಲಿ ಹೊನ್ನಾಗಲಿ. ಈ ಜೀವನ ಬೇವು ಬೆಲ್ಲ ಬಲ್ಲಾತಗೆ ನೋವೇ ಇಲ್ಲ, ಬಾಧೀರರಿಗೆ ಈ ಕಾಲ, ನಿನಗುಂಟು ಜಯ ತೆರೆದ ಹೃದಯ ಬಳಿಗೆಲ್ಲಿ ಭಯ. ಈ ಜೀವನ ಬೇವು ಬೆಲ್ಲ. ಇಂದೇನೋ ಏಕೋ ಭೀತಿ, ಬೇರೊಂದು ನಾಳೆ ರೀತಿ, ಕೈಗೊಳ್ಳೋ ಒಂದೇ ಧ್ಯೇಯ ಪಾಲಿಸಬೇಕೈ ನ್ಯಾಯ. ಇಂದೇನೋ ಏಕೋ ಭೀತಿ, ಬೇರೊಂದೋ ನಾಳೆ ರೀತಿ, ಕೈಗೊಳ್ಳೋ ಒಂದೇ ಧ್ಯೇಯ ಪಾಲಿಸಬೇಕೈ ನ್ಯಾಯ. ಜಗವೇ ನಗಲಿ ಯಮನೇ ಬರಲಿ, ಬಲವೇ ನಿನ್ನಲ್ಲಿ ಬೇರೂರಲಿ. ಈ ಜೀವನ ಬೇವು ಬೆಲ್ಲ ಬಲ್ಲಾತಗೆ ನೋವೇ ಇಲ್ಲ, ಬಾಧೀರರಿಗೆ ಈ ಕಾಲ, ನಿನಗುಂಟು ಜಯ ತೆರೆದ ಹೃದಯ ಬಳಿಗೆಲ್ಲಿ ಭಯ. ಈ ಜೀವನ ಬೇವು ಬೆಲ್ಲ. ಆ, ಆ, ಆ.